ಶೋಲ್ಡರ್ ಇಂಜುರೀಸ್. ಶೋಲ್ಡರ್ ಇಂಜುರೀಸ್ ಅಂದರೆ ಏನು? ಭುಜದ ಇಂಜುರೀಸು ನಾವು ಭಾಳ ಸಾಮಾನ್ಯವಾಗಿ ನೋಡ್ತೀವಿ. ಬಾಲ್ ಎಸಿಬೇಕಾದ್ರೆ ಪೇಯ್ನ್ ಬರುತ್ತೆ ಅಂತ ಭಾಳ ಜನ ಕಂಪ್ಲೇಂಟ್ ಮಾಡ್ತಾರೆ. ಬಟ್ ಬೌಲಿಂಗ್ ಹಾಕಬೇಕಾದ್ರೆ ಅಥವಾ ಬ್ಯಾಡ್ಮಿಂಟನ್ ಆಡಬೇಕಾದ್ರೆ ಜಾಯಿಂಟ್ ಡಿಸ್ಲೊಕೇಟ್ ಆಗಿಬಿಡುತ್ತೆ, ಇಲ್ಲ ಕೈ ಹಿಂಗೆ ಸ್ವಲ್ಪ ಹಿಂಗೆ ಎತ್ತಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಭಾಳ ಕಾಮನ್ನಾಗಿ ಬರ್ತಾ ಇರ್ತಾರೆ. ಇದೆಲ್ಲ ಏನಂದರೆ ಮೂರು ಇಂಪಾರ್ಟೆಂಟ್ ಇಂಜುರೀಸ್ ಇರುತ್ತೆ ಶೋಲ್ಡ್ರಲ್ಲಿ. ಒಂದು ಶೋಲ್ಡರ್ ಡಿಸ್ಲೊಕೇಶನ್ ಅಂತ ಹೇಳ್ತೀವಿ, ಅಂದರೆ ಕೀಲು ತಪ್ಪೋಗುತ್ತೆ. ಆ ಕೀಲು ತಪ್ಪೋದಾಗ ಯೂಶಲಾಗಿ ಎಷ್ಟೊಂದು ಜನ ಪೇಷಂಟ್ ಅವರಷ್ಟು ಅವರೇ ಕೂರಿಸ್ಕೊಳ್ತಾರೆ. ಅದು ರಿಕರೆಂಟ್ ಶೋಲ್ಡರ್ ಡಿಸ್ಲೊಕೇಶನ್ ಅಂತ ಆಗ್ಬಿಡುತ್ತೆ. ಆ ರಿಕರೆಂಟ್ ಶೋಲ್ಡರ್ ಡಿಸ್ಲೊಕೇಶನ್ ಅಂತ ಆದಾಗ ಇಲ್ಲಿ ಆ ಬ್ಯಾಂಕಾರ್ಟ್ಸ್ ಲಿಗಮೆಂಟು ಕಟ್ಟಾಕ್ಬಿಟ್ಟಿರುತ್ತೆ. ಕಟ್ಟಾದವಾಗ ಜಾಯಿಂಟು ಬಾಲು ಆ ಸಾಕೆಟ್ ಮೂಲಕ ಆಚೆ ಬಂದುಬಿಡುತ್ತೆ. ಅದನ್ನು ನಾವು ಆಪ್ರೇಷನ್ ಮೂಲಕ ಅಂತ ಕೀ ಹೋಲ್ ಸರ್ಜರಿ ಹೇಳ್ತೀವಿ. ಆ ಕೀ ಹೋಲ್ ಸರ್ಜರಿ ಮಾಡಿ ಆ ಬ್ಯಾಂಕಾರ್ಟ್ಸ್ ರಿಪೇರ್ ಮಾಡಿದಾಗ ಮತ್ತೆ ಶೋಲ್ಡರು ಡಿಸ್ಲೊಕೇಟ್ ಆಗೋದಿಲ್ಲ, ಅಂದರೆ ಕೀಲು ತಪ್ಪೋದಿಲ್ಲ. ಆ ಆಪ್ರೇಷನ್ ಮಾಡ್ಬೋದು. ಭಾಳ ಸಿಂಪಲ್ ಸರ್ಜರಿ ಅದು, ಕೀ ಹೋಲ್ ಸರ್ಜರಿ. ಬೆಳಗ್ಗೆ ಮಾಡಿ ಸಾಯಂಕಾಲನೇ ಎಷ್ಟೊಂದು ಸಲ ಕಳಿಸ್ಬಿಡ್ತೀವಿ, ಅಥವಾ ಒಂದಿನ ಇರಬೇಕು, ನೆಕ್ಸ್ಟ್ ಡೇ ಪೇಷಂಟ್ ಆರಾಮಾಗಿ ಮನೆಗೆ ಹೋಗ್ಬೋದು. 3 ವಾರದಲ್ಲಿ ಬೆಲ್ಟೆಲ್ಲ ಹಾಕಿರ್ತೀವಿ. 3 ವಾರ ಆದಮೇಲಿಂದ ಎಕ್ಸಸೈಸ್ ಸ್ಟಾರ್ಟ್ ಮಾಡಿಸಿ ಮತ್ತು ಅವರು ಅವ್ರ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡ್ಬೋದು. ಒಂದು 6 ಮಂತ್ಸ್ ಆದಮೇಲಿಂದ ಅಗೇನ್ ಅವ್ರು ಮತ್ತೆ ಬ್ಯಾಡ್ಮಿಂಟನ್ನು, ಕ್ರಿಕೆಟು, ಬೌಲಿಂಗು ಎಲ್ಲ ಮಾಡ್ಬೋದು. ಅದು ಒಂದು. ಅದೇ ಥರದ್ದೇ ಸುಪ್ರಾಸ್ಪೈನೇಟಸ್ ಲಿಗಮೆಂಟ್ ಅಥವಾ ರೊಟೇಟರ್ ಕಫ್ ಟೇರ್ ಅಂತ ಹೇಳ್ತೀವಿ. ಆ ರೊಟೇಟರ್ ಕಫ್ ಟೇರ್ ಆದಾಗಲೂ ಕೂಡ ಸಿಮಿಲರ್ ಕೈಂಡ್ ಆಫ್ ಪ್ರಾಬ್ಲಮ್ಸ್ ಆಗುತ್ತೆ. ಬಾಲ್ ಎಸಿಬೇಕಾದ್ರೆ ಕಷ್ಟ ಆಗುತ್ತೆ, ಶೋಲ್ಡರ್ ಕೈ ಮೇಲೆ ಎತ್ತಬೇಕಾದ್ರೆ ಕೈ ನೋವು ಬರುತ್ತೆ. ಇಂಥದಕ್ಕೂ ಕೂಡ ಶಸ್ತ್ರಚಿಕಿತ್ಸೆ ಮೂಲಕ ಅತ್ಯುನ್ನತವಾದ ರಿಸಲ್ಟು ಪಡಿಬೋದು. ಆಮೇಲಿಂದ ಈವನ್ ಅವರು ಮೊದಲಿನ ಥರ ಕ್ರೀಡಾಪಟುಗಳಾಗಿದ್ದರೆ ಮತ್ತೆ ಕೂಡ ಕ್ರೀಡೆಯನ್ನು ಏನು ತೊಂದರೆ ಇಲ್ದಿರ ಮುಂದುವರಿಸ್ಬೋದು.